ಅಣ್ಣ, ಈ ಕಡೆ ನೋಡಿ, ಈ ಕಡೆ ನೋಡಿ.
जय बोलो स्वच्छ भारत के, जय बोलो स्वच्छ भारत के।
ಹಾಂ.
93ನೇ ಸ್ವಚ್ಛ ಭಾರತ ಕಾರ್ಯಕ್ರಮವನ್ನು ನಮ್ಮ ಬಡಾವಣೆಯಲ್ಲಿ ಹಮ್ಮಿಕೊಂಡಿದ್ದು, ಉದ್ದೇಶ ಒಂದೇ, ಏನಂದರೆ ಬಡಾವಣೆಯ ಎಲ್ಲ ಜನರ ಒಂದು ಆರೋಗ್ಯ ದೃಷ್ಟಿಯಿಂದ, ಬಡಾವಣೆಯ ಒಂದು ಸ್ವಚ್ಛತೆ ದೃಷ್ಟಿಯಿಂದ ನಾವು ಪ್ರತಿ ತಿಂಗಳು ಮೊದಲನೇ ಭಾನುವಾರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಎಲ್ಲರೂ ಸಹ ಬಡಾವಣೆ ಎಲ್ಲರೂ ಸಹ ನಾಗರಿಕರು ಸಹಕಾರ ಕೊಡಬೇಕು. ಕೊಟ್ಟಾಗನೇ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಕ್ಕಂಥದ್ದು. ಅದನ್ನು ಪದೇ ಪದೇ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಆದರೂ ಸಹ ಜನರಲ್ಲಿ ಸ್ವಲ್ಪ ತಿಳುವಳಿಕೆ ಕಡಿಮೆ ಆಗ್ತಾ ಇದೆ. ಈ ಒಂದು ನೀವು ಮಾಧ್ಯಮದ ಮುಖಾಂತರ ಈ ಒಂದು ತಿಳುವಳಿಕೆಯನ್ನು ಕೊಡಬೇಕಾಗಿ, ಇಡೀ ಟೌನ್ಗೆ ಮಾದರಿ ಆಗಬೇಕಂತ ನಮ್ಮ ಅಭಿಲಾಷೆ ನಗರಕ್ಕೆ. ಅದೇ ರೀತಿಯಾಗಿ ಎಲ್ಲ ಬಡಾವಣೆಗಳಲ್ಲೂ ಇದೇ ಥರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ರೆ ನಮ್ಮ ಒಂದು ಜನರ ಒಂದು ಆರೋಗ್ಯ ಹಿತದೃಷ್ಟಿಯಿಂದ ಹಾಗೂ ಮತ್ತು ಸ್ವಚ್ಛತೆ ಒಂದು ಇದರಿಂದ ಉತ್ತಮ ಕಾರ್ಯಕ್ರಮ ಅಂತ ನಮಗೆ ಅನಿಸ್ತದೆ.
ಓಕೆ ಸರ್. ಹಾಂ, ಮಾತಾಡಿ.
ಸಿಟಿಜನ್ ವೆಲ್ಫೇರ್ ಫೋರಂ ವತಿಯಿಂದ ಪ್ರಭಾಕರ ಬಡಾವಣೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು, ಇದು 93ನೇ ಸ್ವಚ್ಛತಾ ಕಾರ್ಯಕ್ರಮ. 93 ತಿಂಗಳುಗಳಿಂದ ಇದು ಯಥೇಚ್ಛವಾಗಿ ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಕಾರಣ ಏನಂತಂದರೆ, ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರು ಎಲ್ಲರೂ ಸಹ ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿ ತಿಂಗಳು ಏನು ನಾವು ಒಂದನೇ ಭಾನುವಾರ ಏನು ಮಾಡ್ತಾ ಇದ್ದೇವೆ, ಎಲ್ಲರೂ ಸಹ ಕೈ ಜೋಡಿಸಿದಾಗ ಮಾತ್ರ ಇನ್ನಷ್ಟು ಸ್ವಚ್ಛತೆಗೆ ಕಾರಣ ಆಗ್ತದೆ. ಆದ್ದರಿಂದ ಎಲ್ಲ ನಾಗರಿಕರು ಸಹ ಕೇಳ್ಕೊಳ್ಳೋದು ಇಷ್ಟ, ನಾವು ಪ್ರತಿ ವಾರ ತಿಂಗಳಿಗೆ ಒಂದು ಸಲ ಆದ್ರೂ ಮನೆಗೊಬ್ಬರು, ತಿಂಗಳಿಗೆ ಒಂದು ಸಲ ಮನೆಗೊಬ್ಬರು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ರೆ ನಮ್ಮ ಮನೆಯೂ ಸ್ವಚ್ಛವಾಗಿರ್ತೈತೆ, ನಮ್ಮ ಆರೋಗ್ಯ ಸ್ವಚ್ಛವಾಗಿರ್ತೈತೆ, ಎಲ್ಲ ರೀತಿಯಲ್ಲೂ ಸಹ ಸ್ವಚ್ಛತೆ ಕಾಣ್ತೇವೆ ನಾವು. ಆದ್ದರಿಂದ ದಯವಿಟ್ಟು ಎಲ್ಲ ನಾಗರಿಕ ಬಂಧುಗಳೆಲ್ಲರೂ ಸಹ ಪ್ರತಿ ತಿಂಗಳು ಒಂದನೇ ಭಾನುವಾರ ದಯವಿಟ್ಟು ಒಂದು ಸಹಕಾರ ಕೊಡಿ. ಆ ಸಹಕಾರ ಕೊಟ್ಟು ಸ್ವಚ್ಛತೆಗೆ ಒಂದು ಸಹಕಾರ ಕೊಡಿ ಮತ್ತು ಆರೋಗ್ಯದ ಬಗ್ಗೆ ಹೆಚ್ಚಿನ ಒಂದು ಗಮನ ಹರಿಸಿ ತಮ್ಮ ತಮ್ಮ ಮನೆಗಳ ಮುಂದೆನೇ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿ. ಮನೆ ಮುಂದೆ ಸುತ್ತಲಿರ್ತಕ್ಕಂಥ ಗಿಡಗಂಟಿಗಳನ್ನು ಕೀಳೋದು, ಇದು ಫಸ್ಟು ಆದ್ಯತೆ. ಮತ್ತು ಎರಡನೇ ಆದ್ಯತೆ, ಈ ಒಂದು ಪ್ರತಿ ಭಾನುವಾರ ನಮ್ಮ ಜೊತೆ ಕೈ ಜೋಡಿಸಿ ಈ ಒಂದು ಇಡೀ ಬಡಾವಣೆಯನ್ನು ಸ್ವಚ್ಛಗೊಳಿಸೋದಕ್ಕೆ ಸಹಕಾರ ಕೊಡಬೇಕಾಗಿ ತಿಂಗಳಿಗೊಂದ್ಸಲ, ಪ್ರತಿ ತಿಂಗಳು ಹೀಗೆ ಮತ್ತು ನಮ್ಮ ಒಂದು ಹಿಂದಿನ ವರ್ಷ ಜನರಲ್ ಬಾಡಿ ಮೀಟಿಂಗಲ್ಲಿ ನಾವು ಏನು ಆಶ್ವಾಸನೆ ಕೊಟ್ಟಿದ್ವಿ, ಈ ಒಂದು 30 ಅಡಿ ರಸ್ತೆಗೆ CC ಕ್ಯಾಮ್ರಾಗಳನ್ನು ಅಳವಡಿಸಿದ್ವಿ. ಮತ್ತು ಪಾರ್ಕಲ್ಲಿ ಸಾಯಂಕಾಲದ ಹೊತ್ತು ಎಲ್ಲ ಮಹಿಳೆಯರು ಮತ್ತು ಮಕ್ಕಳು ಎಲ್ಲರೂ ಸಹ ವಾಕಿಂಗ್ ಮಾಡ್ತಕ್ಕಂಥ ಸ್ಥಳದಲ್ಲಿ ಐಮಾಸ್ ದೀಪಗಳನ್ನು ಅಳವಡಿಸಿದ್ವಿ. ಅದರ ಜೊತೆಯಲ್ಲಿ ಒಂದು CC ಕ್ಯಾಮ್ರಾಗಳನ್ನು ಅಳವಡಿಸಿದ್ವಿ. ಹೀಗೆ ಒಳ್ಳೆಯ ಕಾರ್ಯಕ್ರಮಗಳನ್ನು ನಾವು ಈ ಒಂದು ಫೋರಮ್ ವತಿಯಿಂದ ಮಾಡ್ತಾ ಇದ್ದೀವಿ. ಇನ್ನಷ್ಟು ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ನಾವು ಪ್ಲಾನನ್ನು ಮಾಡ್ತಾ ಇದ್ದೀವಿ. ಆ ಒಂದು ಇದರಲ್ಲಿ ಮತ್ತು ಪ್ರತಿ ವರ್ಷವೂ ಸಹ ಹಿಂದಿನ ವರ್ಷ ಒಂದು ಕ್ಯಾಲೆಂಡರನ್ನು ನಾವು ಇಶ್ಯೂ ಮಾಡಿದ್ವಿ. ಈ ವರ್ಷವೂ ಸಹ ಪ್ರತಿ ಮನೆಗೂ ಒಂದೊಂದು ಕ್ಯಾಲೆಂಡರನ್ನು ಕೊಡೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಹೀಗೆ ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಫೋರಮ್ ವತಿಯಿಂದ ಹಮ್ಮಿಕೊಳ್ತಾ ಇದ್ದೇವೆ. ಆದ್ದರಿಂದ ತಾವೆಲ್ಲರೂ ಸಹ ಕೈ ಜೋಡಿಸಿದ ಇನ್ನಷ್ಟು ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಒಂದು ಬಡಾವಣೆಯನ್ನು ಇಡೀ ಒಂದು ನಗರದಲ್ಲೇ, ಚಿಂತಾಮಣಿ ನಗರದಲ್ಲೇ ಮಾದರಿ ಒಂದು ಬಡಾವಣೆಯನ್ನು ಮಾಡಬೇಕಂತ ಅಭಿಲಾಷೆ ಇದೆ. ಈ ಒಂದು ಅಭಿಲಾಷೆಗೆ ತಾವೆಲ್ಲರೂ ಸಹ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.
ಒಂದು ಯೋಜಿತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ಪ್ರತಿ ರಸ್ತೆಗೂ 30 ಅಡಿ ರಸ್ತೆಯಿಂದ ಹೋಗ್ತಕ್ಕಂಥ ಸಬ್ ರಸ್ತೆಗಳಿಗೆಲ್ಲ ಒಂದು ನಾಮಫಲಕವನ್ನು ಅಳವಡಿಸ್ಬೇಕಂತಕ್ಕಂಥ ಒಂದು ಯೋಜಿತ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಅದಕ್ಕೂ ಸಹ ಎಲ್ಲರೂ ಸಹಕಾರ ನೀಡಬೇಕಾಗಿ, ಮತ್ತು ಪ್ರತಿ ನಾಗರಿಕರು ಸಹ ನಮ್ಮ ಮನೆ, ನಮ್ಮ ಬೀದಿ, ನಮ್ಮ ಬಡಾವಣೆ ಅಂತಕ್ಕಂಥ ಸ್ವಚ್ಛತಾ ಕಾರ್ಯಕ್ರಮ ಆಂದೋಲನದೊಂದಿಗೆ ಈ ಒಂದು ಸ್ವಚ್ಛತೆಯ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.